ಮಳವಳ್ಳಿ ತಾಲೂಕಿನ ಗಗನಚುಕ್ಕಿ ಜಲಪಾತದಲ್ಲಿ ವಿದ್ಯುತ್ ಬೆಳಕಿನಲ್ಲಿ ವರ್ಣ ರಂಜಿತಳಾಗಿ ಮೈದುಂಬಿ ಕಾವೇರಿ ಧರೆಗೆ ಧುಮ್ಮುಕ್ಕಿದಳು. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ಗಗನ ಚುಕ್ಕಿ ಜಲಪಾತೋತ್ಸವದಲ್ಲಿ ವೈಯಾರದಿಂದ ಹರಿದ ಕಾವೇರಿಯನ್ನು ಸಾರ್ವಜನಿಕರು ಕುತೂಹಲದಿಂದ ನೋಡಿದರು. ಕನ್ನಡ ನಾಡಿನ ಜೀವನದಿ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಕೇಳಿಸದೇ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಹೀಗೆ ರೋಮಾಂಚನಕಾರಿಯಾದ, ಕನ್ನಡದ ನಾಡು, ನುಡಿ, ಜಲ ಕುರಿತಾದ ಗೀತೆಗಳ ಹಾಡು ಧುಮ್ಮಿಕ್ಕುವ ಕಾವೇರಿ ನದಿಯ ಝೇಂಕಾರಕ್ಕೆ ನಾದ ಸೂಸಿದವು.